Hello, hi and welcome back to my channel. ಎಲ್ಲರೂ ಆರಾಮಾಗಿದ್ದೀರಾ ಅಂತ ತಿಳ್ಕೊಳ್ತಾ ಇವತ್ತಿನ ವಿಡಿಯೋದಲ್ಲಿ ಉಂಟಲ್ಲ, ನಾನು ನನ್ನ ಮಾರ್ನಿಂಗ್ ರುಟೀನ್ ಹೇಗಿರ್ತದೆ ಅಂತ ಶೇರ್ ಮಾಡ್ತಾ ಇದ್ದೇನೆ. ಸೊ ಫ್ರೆಶ್ ಅಪ್ ಆಗಿ ಯಾವ ಥರ ಡಿಟಾಕ್ಸ್ ತಗೊಳ್ತೇನೆ ಮತ್ತು ಇವತ್ತಿನ ಟಿಫಿನ್ ಏನು ಮಾಡಿದೆ ಅಂತ ನಾನು ನಿಮಗೆ ತೋರಿಸ್ತೇನೆ. ಫಸ್ಟ್ ಬೆಳಿಗ್ಗೆ ಎದ್ದ ಕೂಡಲೇ ಉಂಟಲ್ಲ, ನಾನು ಎಲ್ಲ ವಿಂಡೋಸ್ ಓಪನ್ ಮಾಡಿ ಬಿಡುವುದು, ಒಂದು ಫ್ರೆಶ್ ಏರ್ ಬರಲಿ ಅಂತ. ಅದು ಅಲ್ಲದೆ ಇವತ್ತು ಬೆಳಿಗ್ಗೆ ಏಳುವಾಗಲೇ ಸ್ವಲ್ಪ ಬಿಸಿಲಿತ್ತು, ಖುಷಿ ಕೂಡ ಆಯಿತು ಬಿಸಿಲು ನೋಡಿ. ತುಂಬ ಟೈಮ್ ಆಯಿತು ಬಿಸಿಲು ನೋಡದೆ. ನೋಡಿ, ಇದು ನಮ್ಮ ಹಾಲ್. ಹಾಲಿಂದ ಸ್ಟ್ರೇಟ್ ಹೋದರೆ ಡೈನಿಂಗ್ ಸಿಗ್ತದೆ ಮತ್ತು ಕಿಚನ್. ಕಿಚನ್ ಮತ್ತು ಹಾಲ್ ಎರಡು ಅಟ್ಯಾಚ್ಡ್ ಆಗೇ ಇದೆ. ಸೊ ಕಿಚನಿಗೆ ಬಂದು ಕೂಡ ಫಸ್ಟ್ ಎಲ್ಲ ವಿಂಡೋಸ್ ಓಪನ್ ಮಾಡಿ ಬಿಡ್ತೇನೆ, ಆಮೇಲೆ ಫ್ರೆಶ್ ಅಪ್ ಆಗಿ ಡಿಟಾಕ್ಸ್. ಸೊ ಹಾಗಾದರೆ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡುವ. ವಿಡಿಯೋ ಎಲ್ಲಿ ಸಹ ಮಿಸ್ ಮಾಡ್ಲಿಕ್ಕೆ ಹೋಗಬೇಡಿ, ಕಂಪ್ಲೀಟ್ ಆಗಿ ಕೊನೆ ತನಕ ನೋಡಿ. ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸೊ ಬೆಳಿಗ್ಗೆ ಎದ್ದು ನಾನು ಫ್ರೆಶ್ ಅಪ್ ಆದ ಕೂಡಲೇ ಒಂದು ಗ್ಲಾಸ್ ಹಾಟ್ ವಾಟರ್ ಕುಡಿತೇನೆ. ಇದು ನನಗೆ ಡೈಲಿ ಹ್ಯಾಬಿಟ್ ಕುಡಿಯುವುದು ನನಗೆ. ಇದಕ್ಕೆ ಕೆಲವೊಮ್ಮೆ ಒಂದು ಸ್ಪೂನ್ ತುಪ್ಪ ಮಿಕ್ಸ್ ಮಾಡಿ ಕುಡಿತೇನೆ. ಮಾಯ್ಶ್ಚರೈಸ್ಡ್ ಇರ್ತದೆ ಸ್ಕಿನ್, ಅಥವಾ ಡೈಜೆಷನ್ಗೆ ಕೂಡ ತುಂಬ ಒಳ್ಳೆಯದು. ಸೊ ಇದಾದ ಮೇಲೆ ಉಂಟಲ್ಲ, ನಾನು ಎಲ್ಲ ಪಾಟ್ಸಿಗೂ ಕೂಡ ನೀರು ಹಾಕ್ತೇನೆ ಗಿಡಗಳಿಗೆಲ್ಲ. ಆ್ಯಕ್ಚುಲಿ ನಾನು ಡೈಲಿ ಹಾಕೋದಿಲ್ಲ, ವೀಕ್ಲಿ ಟ್ವೈಸ್ ಅಥವಾ ಒನ್ ಟೈಮೇ ಹಾಕೋದು ನಾನು. ಅಂದರೆ ಈಗ ರೈನಿ ಸೀಸನ್ ಅಲ್ವಾ, ಸೊ ಮಾಯ್ಶ್ಚರೈಸ್ಡ್ ಆಗಿರ್ತದೆ ಎಲ್ಲ ಗಿಡ ಸಹ. ಸೊ ಬೆಳಿಗ್ಗೆ ಇವತ್ತು ನಾನು ಎಲ್ಲ ಗಿಡಕ್ಕೆ ಸಹ ನೀರು ಹಾಕಿದೆ. ನೀರೆಲ್ಲ ಹಾಕಿ ನೆಕ್ಸ್ಟ್ ನನ್ನ ಬ್ರೇಕ್ಫಾಸ್ಟ್ ಸ್ಟಾರ್ಟ್ ಮಾಡಿದೆ. ಇವತ್ತುಂಟ ನಾನು ಬ್ರೇಕ್ಫಾಸ್ಟಿಗೆ ಹಲಸಿನ ಹಣ್ಣಿದು ಕಡುಬು ಮಾಡುವ ಅಂತ ಇದ್ದೆ. ಆ್ಯಕ್ಚುಲಿ ಬಾಳೆ ಎಲೆ ತಂದದ್ದಿತ್ತು, ಹಲಸಿನ ಹಣ್ಣು ಕೂಡ ನನಗೆ ಸಿಕ್ಕಿತ್ತು. ಅದಕ್ಕೋಸ್ಕರ ನಾನು ಹಿಂದಿನ ದಿನ ರಾತ್ರಿಯೇ ನೋಡಿ, ಕುಚಲಕ್ಕಿ ಉಂಟಲ್ಲ, ಒಂದು 2 ಗ್ಲಾಸ್ ಹಾಗೆ ಕುಚಲಕ್ಕಿ ನೆನೆ ಹಾಕಿದ್ದೆ ನಾನು. ಬೆಳ್ತಿ ಅಕ್ಕಿಯಲ್ಲಿ ಸಹ ಮಾಡ್ಬೋದು, ಬಟ್ ನನಗೆ ಇದು ಇಷ್ಟ ಅಂತ ಇದರಲ್ಲಿ ನೆನೆಸಿಟ್ಟಿದ್ದೆ. ನೆಕ್ಸ್ಟ್ ಇದಕ್ಕೆ ಒಂದು ಮಿಕ್ಸಿ ಜಾರಿಗೆ ಸ್ವಲ್ಪ ಹಲಸಿನ ಸೊಳೆ, ಇದರೊಂದು 15 ಹಲಸಿನ ಸೊಳೆ ಇರ್ಬೋದೇನೋ, ಅದನ್ನು ಸಣ್ಣದಾಗಿ ಕಟ್ ಮಾಡಿಕೊಂಡು ಹಾಕಿಕೊಳ್ತಾ ಇದ್ದೇನೆ. ಇದಕ್ಕೆ ಒಂದು 2 ಕಪ್ ಆಗುವಷ್ಟು, 2 ಅಂದರೆ 1.5 ಕಪ್ ಆಗುವಷ್ಟು ಬೆಲ್ಲ ಹಾಕೊಳ್ತಾ ಇದ್ದೇನೆ, ಆಯಿತಾ. ಸೊ ಫಸ್ಟಿಗೆ ಹಲಸಿನ ಹಣ್ಣು ಮತ್ತು ಬೆಲ್ಲ ಇದನ್ನು ಗ್ರೈಂಡ್ ಮಾಡಿಕೊಳ್ಳೋದು. ಉಪ್ಪು ಅಥವಾ ನೀರು ಹಾಕಲಿಕ್ಕಿಲ್ಲ, ಯಾಕಂದರೆ ಇದು ನೀರು ಆಲ್ರೆಡಿ ಬಿಡ್ತದೆ ನೀವು ಗ್ರೈಂಡ್ ಮಾಡ್ತಾ ಹೋದಾಗೆ. ಚಂದ ಸ್ಮೂತ್ ಪೇಸ್ಟ್ ಆಗಬೇಕು ಇದು. ನೋಡಿ, ಒಳ್ಳೆ ಪೇಸ್ಟ್ ಆಗಿದೆ. ಇನ್ನುಂಟಲ್ಲ, ಇದಕ್ಕೆ ನಾನು ಆಗಲೇ ನೆನೆಸಿಟ್ಟಂಥ ಅಕ್ಕಿ ಹಾಕಿಕೊಳ್ತಾ ಇದ್ದೇನೆ. ಇದು ನಾನು ಚಂದ ವಾಶ್ ಮಾಡಿ ಇಟ್ಟುಕೊಂಡಿದ್ದೇನೆ. ತುಂಬ ಸಾಫ್ಟ್ ಕೂಡ ಆಗಿದೆ ಇದು. ಕುಚ್ಚಲಕ್ಕಿಯಲ್ಲಿ ಸಹ ಮಾಡ್ಬೋದು ಅಥವಾ ವೈಟ್ ರೈಸ್ ಕೂಡ ನೀವು ಟ್ರೈ ಮಾಡ್ಬೋದು. ನೋಡಿ, ಇದನ್ನು ಚಂದ ಇದನ್ನು ಹಾಕಿ ಉಂಟಲ್ಲ ಮಿಕ್ಸಿ ಜಾರಿಗೆ ಚಂದ ಗ್ರೈಂಡ್ ಮಾಡ್ಕೊಳ್ಳೋದು. ಇದು ಎಂತ ಹೇಳಿದರೆ ತುಂಬ ಸ್ಮೂತಾಗಿ ಕಡಿಲಿಕ್ಕಿಲ್ಲ, ಅಕ್ಕಿ ಸ್ವಲ್ಪ ತರಿ ತರಿ ಇರಬೇಕು. ಈಗ ನಾವು ಕಡುಬಿಗೆಲ್ಲ ಅರಿತೇವೆ ನೋಡಿ, ಅದೇ ಥರ. ನೆಕ್ಸ್ಟ್ ಇದನ್ನೊಂದು ಸಪ್ರೇಟ್ ಪ್ಯಾನಿಗೆ ನಾನು ಶಿಫ್ಟ್ ಮಾಡಿಕೊಂಡಿದ್ದೇನೆ. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ತೆಂಗಿನಕಾಯಿ. ತೆಂಗಿನಕಾಯಿ ತುರಿದು ಸಹ ಹಾಕಿಕೊಳ್ಬೋದು, ಇಲ್ಲದಿದ್ದರೆ ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡಿ ಕೂಡ ಹಾಕಿಕೊಳ್ಬೋದು. ಸೊ ಕಾಯಿ ಜಾಸ್ತಿ ಇದ್ದರೆ ಒಳ್ಳೆಯದು, ತುಂಬ ರುಚಿ ಜಾಸ್ತಿ ಬರ್ತದೆ ಇನ್ನೂ ಸಹ. ಇದನ್ನಿನ್ನು ಚೆಂದ ಮಿಕ್ಸ್ ಮಾಡಿಕೊಳ್ಳೋದು. ನೆಕ್ಸ್ಟ್ ಉಂಟಲ್ಲ, ನಾನು ಈ ಬಾಳೆ ಎಲೆ ಕಟ್ ಮಾಡಿ ಇಟ್ಟಿದ್ದೆ ಆಲ್ರೆಡಿ. ಇದು ಆ್ಯಕ್ಚುಲಿ ನಾನು ತೊಳೆದು ಬಾಡಿಸಿಟ್ಟುಕೊಂಡದ್ದು. ಇದನ್ನು ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡಿ ಇಟ್ಟುಕೊಂಡಿದ್ದೇನೆ. ನೀವು ಈ ಹಲಸಿನ ಎಲೆ ಉಂಟು ನೋಡಿ, ಅದರಲ್ಲಿ ಸಹ ಮಾಡ್ಬೋದು ಇದನ್ನು. ಅಥವಾ ನಮ್ಮ ಸೈಡೆಲ್ಲ ನಾರ್ಮಲ್ ಎಂತ ಗೊತ್ತುಂಟ, ಈ ಸಾಗುವಾನಿ ಎಲೆ ಅಂತ ಬರ್ತದೆ, ಅದರಲ್ಲಿ ಮಾಡೋದು. ಅದು ಆ್ಯಕ್ಚುಲಿ ಎಂತ ಹೇಳಿದರೆ ಕಡುಬು ಬೇಯ್ತಾ ಹೋದಾಗೆ ತುಂಬ ರೆಡ್ ಆಗಿ ಬರ್ತದೆ.
ಕಡುಬಿನ ಕಲರ್ ಕೂಡ ಚೇಂಜ್ ಆಗ್ತದೆ. ಸೊ ನನಗೆ ಸಾಗುವಾನಿ ಎಲೆ ಎಲ್ಲ ಇಲ್ಲಿ ತುಂಬ ಸಿಕ್ಕೋದು ಕಷ್ಟ, ಅದಕ್ಕೋಸ್ಕರ ನಾನು ಬಾಳೆ ಎಲೆಯಲ್ಲೇ ಮಾಡಿದ್ದು. <clears throat> ತುಂಬ ಸಿಂಪಲ್ ಆಗಿರಲಿ ಅಂತ. ಕೆಲವರು ಇದಕ್ಕೆ ಪೆಪ್ಪರ್ ಕೂಡ ಮಿಕ್ಸ್ ಮಾಡ್ತಾರೆ. ಒಳ್ಳೆ ಮೆಣಸು ಹಾಕಿದರೆ ಸಹ ತುಂಬ ಟೇಸ್ಟಾಗಿ ಬರ್ತದೆ. ಏಲಕ್ಕಿ ಕೂಡ ಹಾಕ್ಕೊಳ್ಬೋದು. ನಾನು ತುಂಬ ಸಿಂಪಲ್ ಆಗಿರಲಿ ಅಂತ ಮಾಡಿಕೊಂಡದ್ದು. ಸೊ ಒಂದು 6ರಿಂದ 7 ಕಡುಬು ಆಗಿದೆ. ಇದನ್ನಿನ್ನು ಇಡ್ಲಿ ಪಾತ್ರದಲ್ಲಿ ಬೇಯಿಸ್ಲಿಕ್ಕೆ ಇಡುವ. ಒಂದು 20 ನಿಮಿಷ ಬೇಯಿಸಿದರೆ ಸಾಕಾಗ್ತದೆ. ಸೊ ತಿಂಡಿ ಎಲ್ಲ ತಿಂದುಂಟಲ್ಲ, ನಾನು ಆಫೀಸಿಗೆ ಹೊರಡುವಾಗ ನಾನು ಲಂಚ್ ಕೂಡ ಕೆಲವೊಮ್ಮೆ ಆಫೀಸಲ್ಲಿ ಕ್ಯಾಂಟೀನಲ್ಲೇ ಮಾಡ್ತೇನೆ, ಇಲ್ಲದಿದ್ರೆ ನಾನು ಕ್ಯಾರಿ ಮಾಡ್ತೇನೆ ಆಫೀಸಿಗೆ. ಸೊ ನನಗೆ ಡೈಲಿ ಕಂಪ್ಲೀಟ್ ಡೇದು ವ್ಲಾಗ್ ನನಗೆ ಮಾಡಲಿಕ್ಕೆ ಆಗಲಿಲ್ಲ, ಕೆಲಸ ಸಹ ಜಾಸ್ತಿ ಇದ್ದದ್ರಿಂದ ಖಾಲಿ ಮಾರ್ನಿಂಗ್ ರುಟೀನ್ ಮಾತ್ರ ಈ ವಿಡಿಯೋದಲ್ಲಿ ಶೇರ್ ಮಾಡಿದ್ದೇನೆ. ಇನ್ನೊಂದು ದಿನ ಯಾವಾಗಾದರೂ ನನಗೆ ಟೈಮ್ ಇದ್ದಾಗ ಕಂಪ್ಲೀಟ್ ಡೇ ವ್ಲಾಗ್ ಮಾಡಿ ಹಾಕ್ತೇನೆ, ಅಥವಾ ಹೋಮ್ ಟೂರ್ ಏನಾದರೂ ಇದ್ದರೆ ನಾನು ಮಾಡಿ ಹಾಕ್ತೇನೆ. ಸೊ ಈ ರೆಸಿಪಿ ಕೂಡ ತುಂಬ ಚಂದ ಬಂದಿತ್ತು ಆಯಿತಾ. ನಾನು ಬಾಯ್ಲ್ಡ್ ರೈಸ್ ಯೂಸ್ ಮಾಡಿದ್ರಿಂದ ಇಡ್ಲಿ ಥರ ತುಂಬ ಸಾಫ್ಟಾಗಿತ್ತು. ಸೊ ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಳ್ತಾ ಇದ್ದೇನೆ. ಇದೇ ಥರ ಹೊಸ ಹೊಸ ವೀಡಿಯೋಸ್ ಜೊತೆ ನಾನು ನಿಮಗೆ ಮತ್ತೆ ಮತ್ತೆ ಸಿಗ್ತಾ ಇರ್ತೇನೆ. ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Till then, take care, bye.